ct ravi lakshmi hebbalkar ಅನ್ನ ಬೈದಿದ್ದಕ್ಕೆ ಸಾಕ್ಷಿ ಸಿಕ್ಕಿದೆ. ಸರ್ಕಾರಿ ಟಿವಿಯಲ್ಲೇ ಸಿ ಟಿ ರವಿ ಅವಾಚ್ಯ ಶಬ್ದ ಬಳಸಿರೋದು ದಾಖಲಾಗಿದೆ. ಸಿಐಡಿ ಪೊಲೀಸರಿಗೆ ಲಭ್ಯವಾಗಿದೆಯಂತೆ ಸರ್ಕಾರಿ ಟಿವಿ ವಿಡಿಯೋ. ಅಸಲಿ ವಿಡಿಯೋದಲ್ಲಿ ಇದೆಯಂತೆ ಅವಾಚ್ಯ ಶಬ್ದ ಬಳಕೆಯ ಸರ್ಕಾರಿ ಸಾಕ್ಷಿ. ವಿಡಿಯೋದಲ್ಲಿ ಏಳು ಬಾರಿ ಪ್ರಾಸ್ಟಿಟ್ಯೂಟ್ ಪದ ಬಳಸಿದ್ದಾರಂತೆ ಸಿ ಟಿ ರವಿ. ಮೇಲ್ಮನೆ ನೇರ ಪ್ರಸಾರದ ಸರ್ಕಾರಿ ಟಿವಿಯಲ್ಲೇ ಆಡಿಯೋ ವಿಡಿಯೋ ದಾಖಲಾಗಿದೆ. ಪ್ರಾಸ್ಟಿಟ್ಯೂಟ್ ಪದ ಬಳಸಿಲ್ಲ, ಫ್ರಸ್ಟ್ರೇಟ್ ಪದ ಬಳಸಿದ್ದೇನೆ ಅಂತ ಸಿ ಟಿ ರವಿ ಅವರು ಹೇಳಿದ್ರು. ತಾವು ನಿಂದಿಸಿರುವುದಕ್ಕೆ ಅಸಲಿ ವಿಡಿಯೋನೇ ಇಲ್ಲ ಅಂತ ವಾದಿಸಿದ್ರು ರವಿ. ಅಸಲಿ ವಿಡಿಯೋ ಇಲ್ಲ ಅಂತ ಹೇಳಿದ್ದ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ. ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ನಾಲ್ಕು ಗಂಟೆ ವಿಡಿಯೋ ಕಳಿಸಿದ್ದ ಸಿಐಡಿ ಪೊಲೀಸರು. ಎಫ್ಎಸ್ಎಲ್ ಪರೀಕ್ಷೆಗೆ ಸಿ ಟಿ ರವಿ ಅವರ ಧ್ವನಿ ಪರೀಕ್ಷೆ ಆಗಬೇಕು, ಆದ್ರೆ ರವಿ ಒಪ್ತಾ ಇಲ್ಲ. ವಾಯ್ಸ್ ಟೆಸ್ಟ್ ಕೊಡೋದಕ್ಕೆ ನಿರಾಕರಿಸಿದ್ದಾರಂತೆ ಮೇಲ್ಮನೆ ಶಾಸಕ ಸಿ ಟಿ ರವಿ. ಸಿ ಟಿ ರವಿ ಧ್ವನಿ ಪರೀಕ್ಷೆ ಕುರಿತಂತೆ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಲಿದೆ. ಗಮನಿಸ್ತಾ ಇದ್ದೀವಿ, ಮೊನ್ನೆ ಸುವರ್ಣ ವಿಧಾನಸೌಧದಲ್ಲಿ ದೊಡ್ಡ ಮಟ್ಟದ ಗಲಾಟೆಗೆ ಕಾರಣ ಆಗಿದ್ದು ಸಿ ಟಿ ರವಿ ಅವರ ಆ ಒಂದು ಹೇಳಿಕೆ. ಅಂದ್ರೆ ಅವರು ಕೊಟ್ಟಿದ್ದಾರೆ ಅನ್ನೋದು ಒಂದೊಂದು ಹೇಳಿಕೆ ಸಿಕ್ಕಾಪಟ್ಟೆ ಗದ್ದಲಕ್ಕೆ ಕಾರಣ ಆಯಿತು. ಎರಡು ದಿನಗಳ ಕಾಲ ಎಷ್ಟು ದೊಡ್ಡ ಮಟ್ಟದಲ್ಲಿ ಹೈ ಡ್ರಾಮಾ ಕ್ರಿಯೇಟ್ ಆಯಿತು ಅನ್ನೋದು ಇಡೀ ರಾಜ್ಯದ ಜನ ನೋಡಿರುವಂತ ವಿಚಾರ. ಇದೆಲ್ಲದರ ನಡುವೆ ಪ್ರಾಸ್ಟಿಟ್ಯೂಟ್ ಅಂತ ಹೇಳಿದ್ದೀರಿ ಅಂತ ಹೇಳಿದ್ರೆ, ಇಲ್ಲ, ನಾನು ಫ್ರಸ್ಟ್ರೇಟ್ ಅಂತ ಪದವನ್ನ ಯೂಸ್ ಮಾಡಿದ್ದೀನಿ, ಇದನ್ನ ಕಾಂಗ್ರೆಸ್ನವರು ಬೇಕು ಅಂತಾನೆ ತಿರುಚಿ ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಿ ಟಿ ರವಿ ಅವರು ಹೇಳಿದ್ರು. ಆದ್ರೆ ಈಗ ಎಲ್ಲೋ ಒಂದ್ ಕಡೆ ಸಿ ಟಿ ರವಿ ಅವರ ವಿರುದ್ಧನೇ ಸಾಕ್ಷಿ ಸಿಕ್ಕಾಗಿದೆ. ಸರ್ಕಾರಿ ಟಿವಿಯಲ್ಲೇ ಸಿ ಟಿ ರವಿ ಅವಾಚ್ಯ ಶಬ್ದ ಬಳಸಿರೋದು ದಾಖಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಹಾಗಾಗಿ ಕಾನೂನು ಕುಣಿಕೆ ಎಲ್ಲೋ ಒಂದ್ ಕಡೆ ಸಿ ಟಿ ರವಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಆ ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅವರ ವಿರುದ್ಧ ಕ್ರಮ ಅಂತೂ ಗ್ಯಾರಂಟಿ. ಅಕಸ್ಮಾತ್ ಆಗಿ ಈಗ ಒಂದು ಕೇಸ್ ಸಾಬೀತಾಗ್ಬಿಟ್ರೆ, ಅವರು ಆ ಒಂದು ಪ್ರಾಸ್ಟಿಟ್ಯೂಟ್ ಅನ್ನೋ ಪದವನ್ನ ಬಳಸಿದ್ದೇ ನಿಜ ಆಗ್ಬಿಟ್ರೆ ನಿಜಕ್ಕೂ ಕೂಡ ಇದು ಬಿಜೆಪಿಗೆ ದೊಡ್ಡ ಮುಖಭಂಗ ಆಗುತ್ತೆ. ಮತ್ತು ಸಿ ಟಿ ರವಿ ಅವರ ವಿರುದ್ಧ ಕೋರ್ಟ್ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ತೆಗೆದುಕೊಂಡ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ.